ಬನಶಂಕರಿ ದೇವಿ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ದೇವಿ ಶಾಕಂಬರಿ ಬನಶಂಕರಿ ನಮೋಸ್ತುತೆ. ಪ್ರಥಮದಲ್ಲಿ ಆರಾಧ್ಯ ದೈವರಾದಂತಹ ಮುರುಗೋಡದ ಮಹಾಂತ ಶಿವಯೋಗೀಶ್ವರನ್ನ ಎನ್ನ ಕ್ಷೇತ್ರ ಅಧಿದೇವತೆ ಶಾಕಂಬರಿ ಬನಶಂಕರಿ ದೇವಿಯನ್ನು ಮನದಲ್ಲಿ ಅನು ಮಾಡಿಕೊಂಡು ಪ್ರಥಮದಲ್ಲಿ ಬನಶಂಕರಿಯ ಜಾತ್ರಾ ಮಹೋತ್ಸವದ ನಿಮಿತ್ತ ಇವತ್ತಿನ ದಿವಸ ಬ್ರಾಹ್ಮಿ ಮುಹೂರ್ತದಲ್ಲಿ ತಾಯಿಗೆ ರುದ್ರಾಭಿಷೇಕ, ಕ್ಷೀರಾಭಿಷೇಕ ಹಾಗೂ ತದನಂತರ ಅಲಂಕಾರ ಪೂಜೆ, ಅದಾದ ಮೇಲೆ ಮಹಾಮಂಗಳಾರತಿ, ತದನಂತರ ಪಲ್ಲಕ್ಕಿ ಉತ್ಸವವು ನೆರವೇರಿತು.
ಎಷ್ಟು ಜನ ಭಕ್ತರು ಬರ್ತಾರೆ ಸರ್? ಎಲ್ಲಿಂದ ಎಲ್ಲಿಂದ ಬರ್ಬೋದು?
ಈ ಕ್ಷೇತ್ರದಾಗ ನೋಡ್ಬೇಕಂತಂದ್ರೆ ರೀ, ಭಾಳ ತುಂಬ ಹಳ್ಳಿಗಳಿಂದ ದೇವಸ್ಥಾನಕ್ಕೆ ಜನಗಳು ಬರ್ತಿರ್ತಾರೆ. ಈಗೀಗ ಈ ತಾಯಿ ಮಹಿಮೆ ಗೊತ್ತಾಗಿ ಒಂದು ಸರಿಸುಮಾರು ಒಂದು 10ರಿಂದ 15 ಸಾವಿರ ಜನರೇ ಜಾತ್ರೆಗೆ ಬರೋ ಸಂಖ್ಯೆ ಐತ್ರಿ.
ಎಷ್ಟು ದಿನ ಜಾತ್ರೆ ನಡೀತೈತಿ?
3 ದಿನ ಜಾತ್ರೆ ಆಗ್ತೈತ್ರಿ. 3 ದಿನ ಜಾತ್ರೆ, ಒಂದು ದಿನ ಹುಣ್ಣಿಮೆ ರೀ, ಒಂದು ದಿನ ಪಲ್ಲೆ ಹಬ್ಬ, ತದನಂತರ ಇವತ್ತಿನ ದಿವಸ ಜಾತ್ರೆ ಮಹೋತ್ಸವ.
ಈಗ ಪಲ್ಲಕ್ಕಿ ಎಲ್ಲೆಲ್ಲಿ ಹೋಗಿ ಬರ್ಬೋದು ಸರ್?
ಇವಾಗ ಇಲ್ಲಿಂದ ದೇವಸ್ಥಾನದ ಪೂಜೆ ಮುಗಿಸ್ಕೊಂಡ್ರಿ, ದೇವಸ್ಥಾನದಿಂದ ಪ್ರಮುಖ ಬೀದಿಗಳಲ್ಲಿ ಒತ್ತರಗಲ್ಲಿ ಮಾರ್ಗವಾಗಿ ಹೋಗಿ ಡಂಬಳಕೂಟಕ್ಕೆ ಅಲ್ಲೊಬ್ಬರು ಭಕ್ತರ ಮನೆಯಲ್ಲಿ ಇರ್ತೈತಿ. ಭಕ್ತರ ಮನೆಯಿಂದ ಪುನಃ ಪುರಸಭೆ ಮಾರ್ಗವಾಗಿ ದೇವಸ್ಥಾನಕ್ಕೆ ಬಂದ ದೇವಸ್ಥಾನದಲ್ಲಿ ಮುತ್ತೈದೆಯರಿಗೆ ಎಷ್ಟು ಜನ ಮುತ್ತೈದೆಯರು ಬರ್ತಾರಲ್ರಿ, ಅಷ್ಟು ಜನ ಮುತ್ತೈದೆಯರಿಗೆಲ್ಲ ಉಡಿ ತುಂಬುವ ಕಾರ್ಯಕ್ರಮ ಮಾಡ್ತಾರೆ. ಉಡಿ ತುಂಬುವ ಕಾರ್ಯಕ್ರಮ ಆದ ತಕ್ಷಣ ಬಂದಂತಹ ಭಕ್ತಾದಿಗಳಿಗೆ ಮಹಾಪ್ರಸಾದ ಇರುತ್ತೆ. ಮತ್ತು ಇವತ್ತಿನ ದಿವಸ ವಿಶೇಷ ಅಂತಂದ್ರೆ ಸಾಯಂಕಾಲ ಆಹಾರ ಮೇಳ ಕಾರ್ಯಕ್ರಮವನ್ನು ಮಾಡ್ಯಾರ. ಎಷ್ಟು ಜನ ಬಂದಿರ್ತಾರಲ್ರಿ, ಅಷ್ಟು ಜನಕ್ಕೆ ಸ್ಟಾಲ್ ಅವಕಾಶ ಮಾಡಿಕೊಡಕ್ಕೆ, ಬಂದಂಥ ಜನಗಳಿಗೆ ಆಹಾರ ಮೇಳದ ಇದನ್ನು ಸದುಪಯೋಗ ಪಡ್ಕೋಬೇಕಂತಂದು ಕಮಿಟಿಯವರ ವತಿಯಿಂದ ಇದನ್ನೊಂದು ಈ ವರ್ಷದಿಂದ ಪ್ರಾರಂಭ ಮಾಡ್ಯಾರ.
Thank you.